ಪಿ जी भर पी, पिए तो मरने तक पी, छोड़े तो मत पी, मत पी. ಜಗವೆಲ್ಲ ನಗುತ್ತಿರಲಿ, ಜಗದಳಲು ನನಗಿರಲಿ, ಜಗ ನಕ್ಕು ನಾನಳಲು ನನ್ನ ನೆತ್ತಿಕೊಳ್ಳಬಲ್ಲದೆ ಈ ಜಗತ್ತು? ಇಲ್ಲ, ಈ ಎಂದಿಗೂ ಸಾಧ್ಯವಿಲ್ಲ, ಎಂದಿಗೂ ಸಾಧ್ಯವಿಲ್ಲ. ಈ ಜಗತ್ತು ಕುರುಡು, ಇಲ್ಲಿ ಯಾರನ್ನು ನಂಬಬಾರದು, ಇಲ್ಲಿ ಯಾರಿಗೆ ಯಾರು ಇಲ್ಲ, ಯಾರಿಗೆ ಯಾರು. ರವಿ, ಸುಮಾ, ನಾನ್ ನಿಮ್ಗೆ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನಗೆ ಈ ರೀತಿ ದ್ರೋಹ ಮಾಡಿಬಿಟ್ರಿ, ಈ ರೀತಿ.
ಯಾರು ಯಜಮಾನ್ರೆ, ಯಾಕೆ ಈ ರೀತಿ ದಾರಿ ಮಧ್ಯಕ್ಕೆ ಬೀಳ್ತಾ ಇದ್ದೀರಾ?
Thanks ಅಪ್ಪ. ಮನಸ್ಸಿನ ನೋವು ಮರೆಯೋದಕ್ಕೆ ಅಂತ ಸ್ವಲ್ಪ ಮದ್ಯಪಾನ ಮಾಡಿಬಿಟ್ಟಿದ್ದೆ. ಎರಡು ದಿವಸದಿಂದ ಉಪವಾಸ, ಅದಕ್ಕೆ ಅದು ತನ್ನ ಪರಿಣಾಮ ಬೀರಿ ನನ್ನನ್ನು ಬೀಳೋ ಹಾಗೆ ಮಾಡ್ತಪ್ಪ.
ಚಚೆ, ಈ ರೀತಿ ಹೇಳೋದಕ್ಕೆ ನಾಚಿಕೆ ಆಗಲ್ವಾ? ಅಲ್ಲ ಯಜಮಾನ್ರೆ, ನಾಳೆ ಬದುಕಿ ಬಾಳಬೇಕಾದ ನಿಮ್ಮ ಮಕ್ಕಳ ಗತಿ ಏನು?
ನೋಡಪ್ಪ, ನಾನು ನಿನ್ನ ಹಾಗೆ ತಿದ್ದಿ ಬುದ್ಧಿ ಹೇಳೋ ಬಾಳಿಗೆ ಸೇರಿದವನೇ. ಆದ್ರೆ ಏನ್ ಮಾಡೋದು, ಇವತ್ತು ನನ್ನ ಮನಗಾದ ನೋವನ್ನು ಮರೆಯೋದಕ್ಕೋಸ್ಕರ ಈ ಕುಡಿತಕ್ಕೆ ದಾಸನಾಗ್ಬೇಕಾಯ್ತು.
ನನ್ನಿಂದ ಈ ರೀತಿ ಕಾರಣ ಹೇಳಿ ತಪ್ಪಿಸಿಕೊಳ್ಳಲು ನೋಡ್ತಾ ಇದ್ದೀರಾ ಯಜಮಾನ್ರೆ?
ನೋಡಪ್ಪ, ನನ್ನ ಜೀವನದಲ್ಲಿ ಘಟಿಸಿದ ಘಟನೆ ನಿನ್ನ ಜೀವನದಲ್ಲಿ ಏನಾದ್ರೂ ಘಟಿಸಿದ್ರೆ ನೀನ್ ಈ ವಯಸ್ಸಿಗೆ ಕುಡುಕನಾಗಿರ್ತಿದ್ದೆ, ಈ ವಯಸ್ಸಿಗೆ ಕುಡುಕನಾಗಿರ್ತಿದ್ದೆ.
ಅದು ಯಾವ ನಿಮ್ಮ ಜೀವನದಲ್ಲಿ ನಡೆದ ಘಟನೆ ಏನು ಅಂತ ನನಗೂ ಸ್ವಲ್ಪ ಹೇಳಿ ಯಜಮಾನ್ರೆ.
ಹೇಳ್ತೀನಪ್ಪ, ಹೇಳ್ತೀನಿ. ಹೇಳಿ ನನ್ನ ಮನಸ್ಸಿನ ದುಃಖದ ಭಾರನ ಸ್ವಲ್ಪವಾದರೂ ಕಡಿಮೆ ಮಾಡ್ಕೊಳ್ತೀನಿ. ನೋಡಪ್ಪ, ನಾನೊಂದು ಶ್ರೀಮಂತ ಮನೆತನದ ಮರ್ಯಾದೆ ಕಾಪಾಡೋದಕ್ಕೋಸ್ಕರ ಅವರು ಮಾಡಿದ ಕೊಲೆಯ ಆಪಾದನೆಯನ್ನು ನಾನು ಹೊತ್ತು ಜೈಲು ಸೇರಿದೆ. ನಾನು ಜೈಲಿನಿಂದ ಬಿಡುಗಡೆಯಾಗಿ ಬರೋದ್ರೊಳಗಾಗಿ ಆ ವ್ಯಕ್ತಿ ನನ್ನ ಹೆಂಡತಿಗೆ ಗಂಡನಾಗಿದ್ದ, ನನ್ನ ಹೆಂಡತಿಗೆ ಗಂಡನಾಗಿದ್ದ. ಈ ದೃಶ್ಯವನ್ನು ಕಂಡು ನಾನು ನುಂಗಲು ಆಗದೆ ಉಗುಳಲು ಆಗದೆ ಅನಿವಾರ್ಯವಾಗಿ ಈ ರೀತಿ ಮಾಡ್ಕೋಬೇಕಾಯ್ತು.
ಯಜಮಾನ್ರೆ, ಅಂದ ಮಾತ್ರಕ್ಕೆ ನಿಮ್ಮ ಧರ್ಮ ಪತ್ನಿ ನಿಮಗೆ ಮರಳಿ ದೊರಕಿದಳೆ ಹೇಳಿ ಯಜಮಾನ್ರೆ? ನಿಮಗಿಂತಲೂ ಘನಘೋರವಾದ ಕಥೆ ನಂದು. ನಾನು ಐದು ತಿಂಗಳು ಹಸು ಕಂದಮನಿರುವಾಗಲೇ ನನ್ನ ತಂದೆ ಯಾರನ್ನೋ ಕೊಲೆ ಮಾಡಿ ಜೈಲು ಸೇರಿ ಅಲ್ಲೇ ಸತ್ತು ಹೋದ್ರಂತೆ. ತಾಯಿ ಎದೆ ಹಾಲು ಉಂಡು ಬೆಳಿಬೇಕಾದ ನನ್ನನ್ನ ನನ್ನ ತಾಯಿ ಅನಾಥಾಶ್ರಮದಲ್ಲಿ ಇಟ್ಟು ತಾನು ಮಾತ್ರ ಯಾವ ಒಬ್ಬ ಶ್ರೀಮಂತನನ್ನ ಮದುವೆ ಮಾಡಿಕೊಂಡು.
ಈ ವಿಷಯನ ಯಾರೋ ಒಬ್ಬ ಮಹಾನುಭಾವ ನನಗೆ ಹೇಳಿ ಹೋದ. ತಂದೆ ತಾಯಿಗಳ ಆಶ್ರಯ ಇಲ್ಲದಿದ್ದರೂ ಛಲದಿಂದ ಬದುಕ್ತಾ ಇದ್ದೇನೆ ಹೊರತು ನಿಮ್ಮ ಹಾಗೆ ಚಟಗಳ ದಾಸನಾಗಲಿಲ್ಲ. ಈಗ ಹೇಳಿ ಯಜಮಾನ್ರೆ, ನನ್ನ ತಾಯಿಯನ್ನ ವಿಧವೆಯನ್ನಾಗಿಸಿದ್ದು ಆ ನನ್ನ ತಂದೆಯ ತಪ್ಪೆ ಇಲ್ಲ? ನನ್ನನ್ನು ಅನಾಥಾಶ್ರಮದಲ್ಲಿಟ್ಟು ತಾನು ಮಾತ್ರ ಯಾವ ಒಬ್ಬ ಶ್ರೀಮಂತನನ್ನ ಮದುವೆ ಆಗಿದ್ದು ನನ್ನ ತಾಯಿಯ ತಪ್ಪೆ? ತಂದೆ ತಾಯಿಗಳಿಗೂ ಬೇಡವಾದ್ರೂ ಛಲದಿಂದ ಬದುಕ್ತಿದ್ದೀನಲ್ಲ, ಇದು ನನ್ನ ತಪ್ಪೆ?
ನಿನ್ನಲ್ಲಿರೋ ಆತ್ಮಬಲ, ನಿನ್ನಲ್ಲಿರೋ ಶಕ್ತಿ ಮತ್ತೊಬ್ಬರಿಗೆ ಬರಬೇಕಲ್ಲ. ಹೋಗ್ಲಿ ಬಿಡಪ್ಪ. ಅಂದ ಹಾಗೆ ನಿನ್ನ ಹೆಸರೇನಪ್ಪ?
ಸಂತೋಷ ಅಂತ ಯಜಮಾನ್ರೆ. ಈ ರೀತಿ ಬುದ್ಧಿ ಹೇಳಿದಕ್ಕೆ ನನ್ನನ್ನ ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ನನಗೆ ಬಂದ ಪರಿಸ್ಥಿತಿ ನಾಳೆ ನಿಮ್ಮ ಮಕ್ಕಳಿಗೂ ಬರಬಾರದು ಅಂತ ಈ ರೀತಿ ಹೇಳಿದೆ. ನನ್ನ ಕಡೆಯಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಏನಪ್ಪ ಕೈ ಮೇಲೆ ಗಾಯದ ಕಲೆ?
ಇದು ಗಾಯದ ಕಲೆ ಅಲ್ಲ ಯಜಮಾನ್ರೆ, ಮಚ್ಚೆ. ನಾನೇನ್ ಬರ್ತೀನಿ
ನನಗೆ ನನ್ನವರು ಅಂತ ಯಾರೂ ಇಲ್ಲ. ಕಾರಣ ಸ್ವಲ್ಪ ದಿನ ನನ್ನನ್ನ ನಿನ್ನ ಮನೇಲಿ ಇಟ್ಕೊಳ್ತೀಯಪ್ಪ.
ಯಜಮಾನ್ರೆ, ನಿಮ್ಮನ್ನ ನನ್ನ ರೂಮಲ್ಲಿ.
ಓಹ್, ಇವನ್ ನೋಡಿದ್ರೆ ಕುಡುಕ, ಇವನನ್ನು ಹೇಗಪ್ಪ ಮನೇಲಿ ಇಟ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ನೋಡಪ್ಪ, ನಾನು ನಿನ್ನ ಆಶ್ರಯದಲ್ಲಿ ಇರೋವರೆಗೂ ಖಂಡಿತ ಕುಡಿಯೋದಿಲ್ಲ ಅಂತ ಪ್ರಮಾಣ ಮಾಡಿ ಹೇಳ್ತೀನಪ್ಪ. ದಯವಿಟ್ಟು ಆಗೋದಿಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ.
ಸರಿ ಯಜಮಾನ್ರೆ, ಬನ್ನಿ ಹೋಗೋಣ.
ಆ, ನೋಡಪ್ಪ, ನಾನು ಆ ಮನೆಗೋಸ್ಕರ ಮಾಡಿದ ಉಪಕಾರಕ್ಕಾಗಿ ಅವರಿಂದ ನನಗೆ ದೊರೆತ ಈ ಹಣ ಇಟ್ಕೊಳ್ಳಪ್ಪ.
ಚಚೆ ಬೇಡ ಯಜಮಾನ್ರೆ, ಶ್ರಮ ಪಡದ ಅನಾಯಾಸವಾಗಿ ಸಿಗುವ ಈ ಅನ್ಯಾಯದ ಹಣಕ್ಕೆ ಕೈ ಚಾಚುವ ನೀಚ ಬುದ್ಧಿ ನನಗಿಲ್ಲ ಯಜಮಾನ್ರೆ.
ಸರಿನಪ್ಪ, ತಂದೆ ತಾಯಿ ಇಲ್ಲದ ಯಾರಾದರೂ ಅನಾಥ ಮಕ್ಕಳಿಗೆ ನಿನ್ನ ಕೈಯಾರೆ ನೀನೇ ದಾನ ಅಂತ ಮಾಡಿಬಿಡು. ಬೇಡ ಅನ್ಬೇಡ, ಇಟ್ಕೊಳ್ಳೋ.
ಆಯ್ತು ಯಜಮಾನ್ರೆ, ಬನ್ನಿ ಹೋಗೋಣ.
ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತೀನಿ. ಏನ ಐತು ಏನು ಸತ್ಯತೆ ಇದು? ಏ ಐತಿಪ್ಪ, ಐತಿ ಪಾಪಣ್ಣರ ರೀ, ಪಾಪಣ್ಣರ, ಏ ನಿಮ್ಮವನು ಪಾಪ್ಯ.
ಇಲ್ಲಿ ಎಲ್ಲೇ ಕಾಯಿ ಒದರ್ದಂಗ ಆತಲ್ಲ.
ನಾನೇ ಒದ್ರಿದಪ್ಪ ಕೂಗಿ.
ಏನಾತು?
ಏನಾತು? ಇಡ್ಲಿ ತಿಂದ್ ಬಂದ್ ಇಲ್ಲಿ ಕುರ್ಚಿ ಮೇಲೆ ಹೊತ್ಕೊಂಡ್ ಮಕ್ಕೊಂಡ್ಬಿಟ್ಟಿಯಲ್ಲ, ಏನಾತೀಗ?
ಏನಾತಿ?
ಅಲ್ಲಿ ಡೈರೆಕ್ಟರ್ ನಮಗ್ ಭಯ ಆಗತ್ತಾರ.
ಏನಂತ?
ನೀ ಶೂಟಿಂಗ್ ಮಾಡಕ್ ಬಂದಿ, ಎದಕ್ ಬಂದಿ?
ಹಾ,
ಹಾ, ಎದ್ರ ಸಂಬಂಧ ಬಂದಿ ಇಲ್ಲಿ?
ಏನಂತ ಭಯಾಕತ್ತಾರ?
ನೀವು ಇಲ್ಲಿ ಕುಂದ್ರಾಕ್ ಪಗಾರ ಕೊಡಕತ್ತೀವ್ ನಾವು. ಶೂಟಿಂಗ್ ಐತಲ್ಲಿ, ಶೂಟಿಂಗ್ ಐತಿಲ್ಲ, ನೀನ್ ಮನಿ ಇಡ್ಲಿ ತಿಂದ್ ಬಂದ್ ನಿದ್ದೆ ಹೊಡ್ಯಾಕತ್ ಬಿಟ್ಟಿ. ಡೈರೆಕ್ಟರ್ ನಮಗ್ ಉಗ್ಯಾಕತ್ತಾರಲ್ಲಿ.
ಏನಂತ?
ಏನಂತ? ಎಂತ ಹಾಪ ನನ್ನ ಕರ್ ಎಂತ ಹಾಪ ನನ್ನ ಮಗನ ಕರ್ಕೊಂಡು ಬಂದಿರಿ ಅಂತ, ಎಂತ ಹುಚ್ಚಿನ ಮಗನ ಕರ್ಕೊಂಡು ಬಂದಿರಿ ಅಂತ, ಎಂತ ನಾಲಾಯಕ ನನ್ನ ಮಗನ ಕರ್ಕೊಂಡ್ ಬಂದಿರಿ ಅಂತ.
ನಾ ಪೈಲ್ವಾನ್, ನಾ ಪೈಲ್ವಾನ್, ನಾ ಪೈಲ್ವಾನ್.
ಮುಚ್ಚಲೆ ಬಾಯಿ ಹೈವಾನ, ತಿಳಿದಿಲ್ಲ ನಿನಗೆ ಬುದ್ಧಿಗಿದ್ದಿಟ್ಟಿಲ್ಲ.
ಏ ಸಿನಿಮಾ ನಟ್ರಿ ಹಿಂಗೆಲ್ಲ ಬೈಬಾರ್ದು. ಹಿಂಗಾಗಿ ನಾ ಯಾರಿಗೂ ಡೆತ್ತ ಕೊಡೋದಿಲ್ಲ.
ಚಲೋ ಆತ, ಸುದ್ದ ಆತು. ಇನ್ನ ಪಿಕ್ಚರ್ ಸ್ಟಾರ್ಟ್ ಆಗಿಲ್ಲ, ಡೆತ್ತ ಮಾಡಿಬಿಟ್ಟಿವ. ಎಲ್ಲ ಮಾತು ಕಲ್ತಿಲ್ಲ.
ಏ ನಾ ಎಲ್ಲ ಮಾತು ಕಲ್ತೀರಪ್ಪ. ಮೂರ್ ದಿವ್ಸ ನಿದ್ದೆ ರೋಡಿಯ ನೋಡೇನಿ ಎಲ್ಲ.
ಏನು ಮಾತು ಕಲಿತಿರು ಏನು? ಇಲ್ಲಿ ಬಂದ್ ತತ್ತ ಪತ್ತ ತತ್ತ ಪತ್ತ ಮಾಡಿದ್ರಿ ಅಂದ್ರೆ
ಏ ಏ ಎಲ್ಲ ಸ್ವಚ್ಛ ಮಾತಾಡೀನಿ ಇವತ್ತ, ಏನು ಯಾವ ಮುಟ್ಟಿಲ್ಲ. ಅಂದಂಗ ನಿಮ್ದು ಸ್ಟಾರ್ಟಿಂಗ್ ಚಾಲು ಮಾಡ್ಕೋ.
ಶಾಟಿಂಗ್ ಅಲ್ಪ ತಮ್ಮ, ಅದು ಶೂಟಿಂಗು.
ಹಾ, ಅದ ಇದು.
ಹಾ, ನಿಮ್ಗೆಲ್ಲ ಮಾತು ಗೀತೆಲ್ಲ ರೆಡಿ ಅದಾವಿಲ್ಲ?
ಅಂದಂಗ ಹಾ, ಮೊದಲ ಬರಬರಿ ಅದೀನಿ.
ಎಲ್ಲ ಬರೋಬ್ಬರಿ ಅದಿಲ್ಲ?
ಆಕಿನ್ ಕಳ್ಸ,
ಯಾಕ?
ರೇಪ್ ಮಾಡಿಸ್ಕೊಳಕಿನ್ ಕಳ್ಸು.
ಏ ಇಲ್ಲ ಅಲ್ಲದು, ನಮ್ ಡೈರೆಕ್ಟರ್ ಬರ್ತಾರ, ನೀ ಎಲ್ಲ ಮಾತು ಕಲ್ತಿ ಓಕೆ ಅಂದಿಂದ ಶೂಟಿಂಗ್ ಸ್ಟಾರ್ಟ್ ಆಕತಿ.
ಹೌದಾ?
ಹಾ,
ಅಂದಂಗ ಈ ಪಿಕ್ಚರ್ ಯಾವಾಗ ರಿಲೀಸ್ ಮಾಡ್ತೀರಿ?
ನಾಳೆ ರಾತ್ರಿ ಹನ್ನೆರಡು ಗಂಟೆಗೆ
ಅಂದ್ರ ಬೆಳಿಗ್ಗೆ ಆರು ಗಂಟೆಗೆ ಎಲ್ಲಾರ್ದು ನನ್ ನೋಡೇ ನೋಡ್ತಾರ, ಹೌದಲ್ಲ?
ನೋಡ್ರ ನೋಡ್ತಾರ, ಇಲ್ಲಾಂದ್ರೆ ಟಿವಿ ಕಿತ್ತು ಹೊರಗೆ ಹೋಗಿತಾರ.
ಏ ಆಕಿನ ಕಳಿಸ್ತೀನಿ, ಡೌ ಪ್ಯಾಚ್ ಹಾಕಿ ಒಗದ್ ಬಿಡ್ತೀನಿ ಆಕಿನ.
ಹೋಗದ್ ಬಿಡ್ತೆ. ಶಾಣೆ ದೀಪ, ಎಲ್ಲ ಮಾತು ರೆಡಿ ಅದಾವಿಲ್ಲ? ಪುಸ್ತಕ ಕಲ್ತಿಲ್ಲ?
ಎಲ್ಲ ಕಲ್ತೀನಿ.
ಡೈರೆಕ್ಟರ್ ಕರೀಲೆ.
ಹಾ,
ಡೈರೆಕ್ಟರ್ ಸರ್, ಎಲ್ಲ ಓಕೆ, ಬರ್ರಿ ಬರ್ರಿ.
ಓ ಏನು ಓಕೆನಾ? ಸಿಂಗಲ್ ಇಡ್ಲಿ ಸಿಂಗಲ್ ವಡಾ ಕೊಡಿ ತಿನಿಸ್ಯಾರ ಇವರು. ಸಿಂಗಲ್ ಇಡ್ಲಿ ರೇಪ್ ಮಾಡ್ಲಿ ಅಣ್ಣ? ಆಕೆ ನೋಡಿದ್ರೆ ಎರಡ್ನೂರ ಐವತ್ತು ಕೆ ಜಿ ಅದಾಳಂತ, ಎಲ್ಲಿ ಆಕೆ ನನ್ ರೇಪ್ ಮಾಡ್ತಾಳಂತ ಅದ ಚಿಂತೆ ಎತ್ತೈತಿ ನನಗೆ. ಅಲ್ರಿ, ನೂರ ಒಂದು ಎಳ್ನೀರ್ನ್ಯಾಗ ಸ್ನಾನ ಮಾಡಿದ ಮಗನ ಹೋಗಿ ಹೋಗಿ ನೋಡಿ ಇವ್ರು ಒಂದೇ ಸಿಂಗಲ್ ಇಡ್ಲಿ, ಅವು ಇಟ್ಟಿಟ್ಟು ವಡ ಅದಾವು. ಕಡಿಕ್ ಒಂದ್ ಎರಡು ಇಡ್ಲಿ ಒಂದು ವಡನಾರ ಕೊಡಬಾರ್ದ? ಗಪ್ಪ ನನ್ನ ಮಕ್ಕಳು ಏನ್ ಮಾಡೋದು? ಇಲ್ಲೇ ಕುಂದಿರ್ತೀನಿ ನಾ ಮೈಕಿಗೆ ಬಗ್ಗಿಸ್ಬೇಕಲ್ಲ ನಾ, ಅದಕ್ಕ. ಬಾ. ಇಂದು ಎನಗೆ ಗೋವಿಂದ.
Lights on, camera.
ಇಲ್ಲ, ಆರ್ಟಿಸ್ಟ್ ರೆಡಿ ಇರ್ಬೇಕಲ್ಲ. ಎಲ್ಲಿ? ಅಯ್ಯಯ್ಯೋ ಕರ್ಮವೇ, ನಾನೇನು ಶೂಟಿಂಗ್ ಮಾಡಕ್ ಬಂದಿದ್ದೀನೋ ಅಥವಾ ಹೆಣ ಹೊರಕ್ ಬಂದಿದ್ದೀನೋ? ಆ ಏನಿದು? ಹಿಂಗಾದ್ರೆ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆದಂಗೆನೆ. ರೇ ಸ್ವಾಮಿ, ರೇ
ಯಾರು ಗೌಂಡಿ ಬಸ್ಯ? ಏ ಇವನವನ ನೀ ಯಾಕಲೇ ಇಲ್ಲಿ? ಏ ಹುಚ್ಚಿ, ಅಲ್ಲ ಬಚ್ಚಲಕ್ ಹರ್ನಾಳಿಗೆ ಒಂದ್ ಇಡಪ್ಪ ಅಂತಂದ್ ಮೂರ್ ಮೂರ್ ಹರ್ನಾಳಿಗೆ ಇಡ್ತಾವ, ಬರೇ ಹೆಗ್ಗ ನಾಟ್ಯಾಡಕತ್ತಾವ. ಹೋಗಪ್ಪ, ಇಲ್ಲಿ ಸಿನಿಮಾ ಶೂಟಿಂಗ್ ನಡ್ದೈತಿ ನಿಶಾ ರಾತ್ರಿ ಬಹುಮುಖ ಅಂತೇಳಿ. ಅದಕ್ಕ ಒಂದ್ ಕೆಲಸ ಮಾಡು, ಇಲ್ಲೆಲ್ಲಾ ಓಡಾಡಬಾರ್ದು ನೀವು. ಹೋಗೋಗ ಬಚ್ಚಲ ಮುಚ್ಚೋಗು.
ರೇ ಸ್ವಾಮಿ, ಏನ್ರಿ ಹೇಳಕತ್ತೀರಿ? ನಾನ್ ಯಾರು ಗೊತ್ತಾ? ಈ ಸಿನಿಮಾ ಡೈರೆಕ್ಟ್ರು ನಾನ್ರಿ, ಈ ಸಿನಿಮಾ ಡೈರೆಕ್ಟ್ರು.
ಓ ಬೆಕ್ಕ ಹಿಡಿಯವ, ಆ ಜಂಗಲಿಗೆ ಹೋಗಪ್ಪ, ಬೆಕ್ಕ ಹಿಡಿಬೇಕಾರ ಬೆಕ್ಕು ಬಿಡಂಗಿಲ್ಲಲ್ಲ ನೀವು ತಿನ್ನಕ.
ರೀ ರೀ ಸ್ವಾಮಿ, ನಾನು ಈ ಸಿನಿಮಾ ನಿರ್ದೇಶಕ.
ಓ ಈ ಸಿನಿಮಾ ತೆಗ್ಯಾವ, ಕತಿ ಇತ್ತು ಬರ್ಯಾವ ನೀನ, ಇದ್ರ ನಿರ್ದೇಶಕ ನೀನ?
ಆ ಹೌದು ರೀ ಸ್ವಾಮಿ, ಅದು ನಿರ್ದೇಶಕ ಅಲ್ಲ, ನಿರ್ದೇಶಕ.
ಹಿಂಗೆ ಯಾಕದಿರು ಮಾರಾಯ, ಮಂಗಳೂರಿನಾಗ ಮೀನಾ ಹಿಡಿಯೋರು ಇದ್ದಂಗ ಅದಿರಲ್ಲ.
ಹಂಗ್ ಕಾಣಕತ್ತಿನ ರೀ ಸ್ವಾಮಿ?
ಮತ್ತೀ
ಕಷ್ಟಪಟ್ಟು ಕತೆ ಬರ್ದಿದ್ದೀನಿ, ಅದನ್ನು ಡೈರೆಕ್ಷನ್ ಮಾಡ್ಬೇಕು ಅಂತ ಪ್ರೊಡ್ಯೂಸರ್ ಕೈ ಕಾಲು ಹಿಡಿದು ಬಂಡವಾಳ ಹಾಕಿ ಈಗ ನಿರ್ದೇಶನ ಮಾಡ್ತಾ ಇದೀನಿ.
ಓ
ನಾನ್ ರೀ ಸಿನಿಮಾ ನಿರ್ದೇಶಕ.
ಅದ ನಿರ್ದೇಶಕ.
ಆ
ಹಾ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಬಿಲ್ ಜೆಮ್ಸನ್ ಅಂತ.
ಓ ಕಾಡ್ನ್ಯಾಗ ಪೂರ ಬೆಕ್ಕ ಹಿಡಿಯವನ ನೀ.
ಹ್ಮ್ ಆಯ್ತು, ಹೋಗ್ಲಿ ಬಿಡ್ರಿ. ಅಂದ ಹಾಗೆ
ಯಾರನ್ನ ಹೋಗ್ಲಿ, ನಾ ಹೋದ್ರ ಪಿಕ್ಚರ್ ಹೆಂಗ್ ನಡಿತೈತಿ? ನಾ ಅಸಳ ಹೋಗ ಮಗ ಅವ, ನಾ ಪೂರ ಇಸುಗೊಂಡು ಬಸ್ ಹತ್ತಿ ಹೋಗವ.
ಆಯ್ತ್ರಿ. ಅಂದ ಹಾಗೆ ಎಲ್ಲ ಡೈಲಾಗ್ ಎಲ್ಲ ಕಲ್ತಿದ್ದೀರಾ?
ಏ ಬಂದಾರ ಅದ ಹೇಳ್ತಿರಲ್ಲ ಬಾರ, ಮೂರ್ ದಿವ್ಸ ಬರೀ ಅದನ್ನ ತೋರಿಸ್ಯಾನ ರವ್ಯಪ್ಪ. ನಿದ್ದಿಗಂಟ ಅವನ ಸ್ಕ್ರಿಪ್ಟ್ ನೋಡ್ರಿ ಅಂತೇಳಿ. ಅವ್ ಕೊಡೆಕಾಲ್ ಬಸಪ್ಪ ಅರ್ಧ ಮರ್ಧ ಹಿಂದ ಮುಂದೆ ಕಳ್ಸ್ಯಾನ, ಅವನು ಅರ್ಧ ಮರ್ಧ ಎಲ್ಲ ಪೂರ ಓದೇನಿ.
ಏನ್ ನೀವು ಅಷ್ಟು ಟ್ಯಾಲೆಂಟ್ ಅದಿರ್ರಿ?
ಬಾ, ಮೊದಲು ಹಾಕಿನ ಕಳಸಕಿನ, ಬಲಾತ್ಕಾರ ಮಾಡಿಸ್ಕೊಳಕಿನ್ನ
ಯಾವಾಕಿನ ಆಕಿನ ಕರ್ಸ್ಬೇಕು ಅಲ್ರಿ? ಇದ ಈಗಲ್ಲ, ಆಮೇಲೆ.
ಸಿನಿಮಾ ತೆಗ್ಯಾಕ್ ಬರಂಗಿಲ್ಲ ನಿನಗ. ಮೊದಲ ಬಲಾತ್ಕಾರ ಮಾಡಿಸೋ ಹುಡುಗಿನ ಕಳಸ್ರಿ, ಆಮೇಲೆ ಬಲಾತ್ಕಾರ ಮುಗಿಲಿ, ಆಮೇಲೆ ಕತಿ ಸ್ಟೋರಿ ಚಾಲು ಆಗ್ಲಿ. ಮತ್ತ ಕನ್ನಡ ಪಿಕ್ಚರ್ ಎದಕ್ ಓಡುವಲ್ವು? ಬಲಾತ್ಕಾರ ಸೀನ್ ಇದ್ದಿದ್ದಕ್ಕ ಓಡುವಲ್ವು ಅವು.
ಅಂದ್ರೆ ನೀವ್ ಹೇಳ್ತಾ ಇರೋದು ಮೊದಲು ಬಲಾತ್ಕಾರ ಸೀನ್ ಇದ್ರೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಆ ಜಾಣ ಹೊಟ್ಟಿಗೆ ಅನ್ನ ತಿಂತಿ ನೋಡು, ಬರೋಬ್ಬರಿ ಹೇಳ್ತೀನಿ.
ಅಂದ್ರೆ ಇದಕ್ ಮುಂಚೆ ನಾ ಏನ್ ತಿನ್ನಕತ್ತಿದ್ದೆ?
ಅದು ನಿನಗ್ ಗೊತ್ತಪ್ಪ, ಕೇಕ್ ಕೇಕ್
ಏ ಸ್ವಾಮಿ, ಡೈಲಾಗ್ ಗೊತ್ತಾಯ್ತಲ್ಲ, ಫಸ್ಟ್ ಹೇಳ್ರಿ ಇದು.
ಹಾ ಹಾ, ನಿನ್ನ ಶಾಟಿಂಗ್ ಚಾಲು ಮಾಡ್ಕೋ.
ಮಾಡ್ಲಾ? Lights on, camera rolling, action.
ಏನ್ ಏನಿದು? ಆ ನಾ ಏನ್ ಹೇಳ್ದೆ?
ಏನ್
ಏನ್ರಿ ಆಕ್ಷನ್ ಅಂತ ಹೇಳ್ತೀನಿ, ನೀವು ಸತ್ತ ಹೆಣ ತರ ಕಾಲ್ ಎತ್ತಾ ಇದ್ರಲ್ಲ.
ಏ ಮತ್ತವ ನಿಮಗ್ ಇವ ಇದ್ನಲ್ಲ ಪರ್ಸೆಂಟ್ ಕಾಲು ಎತ್ತೆ ಬರ್ರಿ ಅಂದವ.
ರೀ ಸ್ವಾಮಿ, ಅದು ಪರ್ಸೆಂಟ್ ಅಲ್ಲ, ಅಸಿಸ್ಟೆಂಟ್.
ಅದ ಟೆಂಟ್ ಎತ್ತೆ ಬರ್ರಿ ಅಂದವ ಕಾಲು
ಅದ ಆ ರೀತಿ ಹೇಳಲಿಲ್ಲ. ಅಯ್ಯೋ ಸ್ವಾಮಿಗಳೇ, ಆಯ್ತಾಯ್ತು. ಯಾಕೆ
ಸೊಳ್ಳೆ ಕಡಿಯಕತ್ತವು.
ಅಂದ್ರೆ ಆಕ್ಷನ್ ಅಂತ ಹೇಳಿದಾಗ ನೀವು ನೋಡಕ್ಕೆ ಜೂನಿಯರ್ ರಜನಿಕಾಂತ್ ತರ ಇದ್ರಲ್ಲ, ಸ್ಟೈಲ್ ಆಗಿ ಹಿಂಗ್ ನಡ್ಕೊಂಡು ಬನ್ನಿ ಅಂತ ಅವನು ಹೇಳಿದ್ದು.
ಹಾ ಓ ಅಂದ್ರೆ ಪೈಲ್ವಾನ್ ಗತೆ ಸ್ಟೈಲ್ ಆಗಿ ಬರ್ಬೇಕು, ಮೊದ್ಲೇ ಹೇಳ್ಬೇಕಿಲ್ಲ.
ಆ
ಸರಿ, ಈಗ ಚಾಲು ಮಾಡ್ತೀನಿ.
ಆ ಮತ್ತ ರಜನಿಕಾಂತ್ ತರ ನಡ್ರಿ.
ಹಾ ರೆಡಿ ಬರ್ಲೇ?
ಆ ಬರ್ರಿ ಬರ್ರಿ.
ಇಂದಿದನ್ನೇನು ನೋಡುತ್ತಿರುವೆ ನಾನು? ಪುಣ್ಯದ ಬೀಡು ಕಟುಗೋರ ಅಡಗಿದ್ದಿಲ್ಲ. ಇದರಲ್ಲಿ ಹೋಮ ಧೂಮ ಧೂಪಗಳ ಬದಲು ಚಿಕನ್ ಮಟನ್ ಸೇರುವ ತಂದೂರ್ ರೊಟ್ಟಿ.
ನಾನ್ ಕೊಟ್ಟ ಡೈಲಾಗ್ ಯಾವುದು, ನೀವ್ ಹೇಳ್ತಾರ ಡೈಲಾಗ್ ಯಾವುದು?
ಹಂಗಲ್ಪ ಹೋದ ವರ್ಷ ದುಗ್ಗಮ್ಮನ ಜಾತ್ರೆಗ ನಾವು ಹರಿಶ್ಚಂದ್ರ ನಾಟಕ ಆಡಿದ್ವಿ.
ಆ
ಅದ್ರಾಗ ನಾನು ಜಮದಗ್ನಿ ಪಾಠ ಮಾಡಿದ್ದೆ.
ಹರಿಶ್ಚಂದ್ರ ನಾಟಕದಾಗ ಜಗದ ಮುನ್ನೆ ಮಾಡಿದ್ರ ನೀವು?
ಓ ಜಗದಂಬ.
ರೀ ಸ್ವಾಮಿ, ಅವೆಲ್ಲ ಬಿಡ್ರಿ. ನಾನು ಕೊಟ್ಟಿರೋ ಕ್ಯಾರೆಕ್ಟರ್ ಯಾವುದು ಅಂತಂದ್ರೆ ಪರಶುರಾಮದು.
ಓ ಅದನ್ನ
ಅದನ್ನು ಮಾತಾಡ್ರಿ. ಹಾ ಮಾತಾಡ್ರಿ ಮಾತಾಡ್ರಿ.
ಈಗಾಗಲೇ ಮೂರು ಮಂದಿ ಪೈಲ್ವಾನನ್ನ ಟಮಾಟಿ ಹಣ್ಣು ಹೆಚ್ಚಿಗೆದಂಗೆ ಹೆಚ್ಚಿಗೆ ಎಸ್ದು ಬಿಟ್ಟೇನೆ. ಇನ್ನು ನಾಲ್ಕನೆಯ ಕುಸ್ತಿ ಅವಳ ಜೊತೆ ಆರಂಕಶ ಇಂಟಳಂ ಬಂದಡೆ ಅವಳ ಬಲಾತ್ಕಾರಂ ಕರಿಯಂ ಕರಿಯಂ ಕರಿಯಂ.
ಏ ಕಟ್ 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 ಏನ್ರಿ ಏನ್ ಹೇಳಕತ್ತೀರಿ ನೀವು?
ಮತ್ತ ಅಲ್ಲಿ ಬರ್ದಿದ್ದ ಓದಿನ
ಸಿನಿಮಾ ಚಾನ್ಸ್ ಕೊಡು ಅಂತ ಬರ್ತೀರಾ, ನಾವು ಚಾನ್ಸ್ ಕೊಡ್ತೀವಿ.
ನಾ ಹಂಗ ಬರ್ತೀನಿ.
ಆ ಅಷ್ಟೇ ಅಲ್ಲ, ಅಡ್ವಾನ್ಸ್ ಹಾಕು ಅಂತ ಹೇಳ್ತೀರಾ. ನಿಮ್ಗೆ ಓಲವಾ ಬುಕ್ ಮಾಡ್ಬೇಕು. ಕೇಳಿದ್ರೆ ಒಂದ್ ಡೈಲಾಗ್ ಹೇಳಕ್ ಬರಲ್ಲಲ್ರಿ ನಿಮ್ಗೆ.
ಮತ್ತ ನೀ ಹಂಗ ಹೇಳ್ದಲ್ಲ ಮರಾಯ, ಹೋಗ್ಲಿ ಬಿಡು, ಕತೆ ಏನಂತ ಹೇಳಿ.
ನೋಡ್ರಿ, ಎಲ್ಲನ್ನು ಡಬ್ಬಿಂಗ್ ಅನ್ನು ರೆಡಿ ಮಾಡ್ಕೋತೀನಿ, ನೀವೇನ್ ತಲೆ ಕೆಡ್ಸ್ಕೊಬೇಡಿ.
ಹ್ಮ್ ಇನ್ನೊಂದ್ಸಲ ಹೇಳು.
ಈಗ ಅಕ್ಕಿ ಬರ್ತಾಳೆ, ಯಾವಾಗ ಕೇಳಿ?
ಆಕೆ ಬಲಾತ್ಕಾರ ಮಾಡಿಸ್ಕೊಳಕ್ಕೆ.
ಆ ಆ ಹುಡುಗಿ ನಿಮ್ಮ ಪೈಲ್ವಾನ್ ಕುಸ್ತಿನ ನೋಡಿ ನಿಮ್ಮ ಮೇಲೆ ಮರಳಾಗಿರ್ತಾಳೆ.
ಹಾ ಹಂಗ ಬಕ್ಕ ಆಕೆ ಹಂಗ ಐತ್ ನನ್ ಕಳ್ಸು.
ಆ ಮತ್ತ ಹೌದ್ರೆ ನಾವೇ ನೋಡಿಲ್ವಲ್ರಿ.
ಹ್ಮ್ ಹ್ಮ್
ಹ್ಮ್ ಆ ಹುಡುಗಿ ನಿಮ್ಮನ್ನ ಪ್ರೀತಿಸ್ತಾಳೆ, ನಿಮ್ಮನ್ನ ಮೋಹಿಸ್ತಾಳೆ. ಆವಾಗ ನೀವು ಅವಳ ಮೇಲೆ
ಕತಿ ಬರಬ್ಬರಿ ಬರ್ದೇ ಇಲ್ಲ ನೋಡಿ ನೀನು, ಯಾಕ ಉಲ್ಟಾ ಆಗಾಕತ್ತೇವ ನೋಡವು. ಆ ಇಲ್ಲಾಂದ್ರ ಆ ಪಂಚಕಲ್ ಹೊಡಿತೀನಿ ನಾ ಉಪ್ಪು ನೀರು ಕುಡಿಸಿ.
ಹಂಗಲ್ರಿ, ಅದು ಸ್ವಲ್ಪ
ಆಕಿ ಒಲ್ಲೆ ಅಂತಾಳ, ಅವಾಗ ಆಕಿ ಮೇಲೆ ಬಲಾತ್ಕಾರ ಮಾಡಕ್ ಹೋಕ್ಕಿರಿ, ಹೌದಲ್ಲ?
ಹಾ ಒಲ್ಲೆ ಅಂತಾಳ.
ಹಾ ಹಂಗ
Right sir, right sir, your absolutely right.
ಮೊದಲ ಅಲ್ಲೋ ದೊಡ್ಡ ಪೈಲ್ವಾನ್ ಹೌದಲ್ಲ, ಮೂರ್ ಕುಸ್ತಿ ಒಗದಿರ್ತೇನಿಲ್ಲ, ಮತ್ತೇನ ಬರೀ ಹೌದ್ ಮತ್ತ ಹೌದಾ ಮತ್ತಂತ.
ಹೌದು ಸರ್. ಮತ್ತ
ಅಲ್ಲೋ ಸಿಂಗಲ್ ಇಡ್ಲಿ ಒಂದು ವಡ ತಿನ್ಸಿರಿ, ಬಲಾತ್ಕಾರ ಮಾಡಂದ್ರೆ ಹೆಂಗ್ ಮಾಡ್ಬೇಕು? ಹೋಗೋಗ ಪೈಲ್ವಾನ್ರಿಗೆ ಏನ್ ಕೊಡ್ತಾರ?
ಏನ್ ಕೊಡ್ತಾರ?
ಒಂದು ಗ್ಲಾಸು ಮೋಸಂಬಿ ಜ್ಯೂಸ್ ಹೇಳು.
ಆ ಏ ఒక ಮೂಸಂಬಿ ಜ್ಯೂಸ್ చేయండ్రా.
ಏನಂದಿ?
ಅದು ಒಂದು ಗ್ಲಾಸ್ ಮೋಸಂಬಿ ಜ್ಯೂಸ್ ಮಾಡು ಅಂತ ಹೇಳಿದೆ.
ಜ್ಯೂಸ್. ಅದಕ್ಕ ಒಂದ್ ಅರ್ಧ ಕೆಜಿ ಬಾದಾಮಿ, ಒಂದ್ ಅರ್ಧ ಕೆಜಿ ಪಿಸ್ತಾ ಅವನ್ನೆಲ್ಲ ಹಾಕಿ ರುಬ್ಬಿ ಹಾಕಂತ ಹೇಳು.
ಒಂದು ಗ್ಲಾಸ್ ಮೋಸಂಬಿ ಜ್ಯೂಸ್ಗೆ ಅರ್ಧ ಕೆಜಿ ಬಾದಾಮಿ, ಅರ್ಧ ಕೆಜಿ ಪಿಸ್ತಾ ರುಬ್ಬಿ ಹಾಕ್ಬೇಕಾ?
ಹ್ಞೂ, ಮತ್ತ ದೊಡ್ಡ ಪೈಲ್ವಾನ್ನ ಬೆಳಿಗ್ಗೆ ಎದ್ದೆ ಅಂದ್ರೆ ಐದೈದು ಕೆಜಿ ಬರೀ ಬಾದಾಮಿ ತಿಂತಿರ್ತೀನಿ ನಾ.
ಹೌದ್ರಾ?
ಹ್ಮ್
ರೇ ಅದನ್ನ చేయండ్రా.
ಏನ್ ಚಿ ಅದನ್ನ ಪೂರ ಹೇಳಿ, ದ್ರಾಕ್ಷಿ ಗೋಡಂಬಿ ಪಿಸ್ತಾ ಹಾಕಂತ ಹೇಳವನು.
ಅದು ಆ ಅದು ಅದು ಆಗಲ್ಲ ಪಾಪಣ್ಣವ್ರೆ.
ಹಾ
ಆ ಹುಡುಗ ಆಂಧ್ರ ಪ್ರದೇಶದವನು, ಅವನಿಗೆ ಕನ್ನಡ ಭಾಷೆ ಅರ್ಥ ಆಗೋದಿಲ್ಲ, ಹಾಗಾಗಿ ಅವ್ರ ಭಾಷೆಯಲ್ಲೇ ಮಾತಾಡ್ತೀನಿ.
ಹಾ ಹಾ ಬರೋದಿಲ್ಲ. ಓ ಹಂಗ.
ಹೌದು,
ಮತ್ ನೀ ಜಾಪಳ ಬೀಜ ಹಾಕಂತ ಹೇಳ್ಬೇಕು, ನಾ ಮುಂದೆ ರೇಪ್ ಮಾಡ್ತಿರ್ಬೇಕು, ಅವ ಹಿಂದ್ ಬಕೆಟ್ ಹಿಡ್ಕೊಂಡ್ ಕುಂದಿರ್ಬೇಕು.
ಹಾಗೇನಿಲ್ಲ.
ಹಾ ಈಗ ಆಕಿನ ಕಳ್ಸಕಿನ ಮತ್ತೆ ಈಗ ಮೋಸಂಬಿ ಜ್ಯೂಸ್ ಕ್ಯಾನ್ಸಲ್ ಮಾಡು, ಯಾಕಂದ್ರೆ ರೇಪ್ ಮಾಡಿದ್ಮೇಲೆ ಸುಸ್ತಾಕಿರತ್ತ.
ಆ ಅಂದ ಹಾಗೆ ಈಗ ಕರೆಸ್ಬಿಡ್ಲಾ? ಯಾಕ್ರಿ? ಹಾ
ಮೊದ್ಲ ಆಯ್ತು ಅಂದ್ರೆ ಮಕ್ಕೊಂಡ್ಬಿಡ್ತೀನಿ ನಾ, ಅದಕ್ಕ ಮುಂದೆ ಮೂಡಿರಂಗಿಲ್ಲ.
ಹ್ಮ್ ರೇ ಆ ಮೋಸಂಬಿ ಜ್ಯೂಸ್ ಕ್ಯಾನ್ಸಲ್ చేయండ్రా.
ಹಾ
ಹಾ ಕರೆಸ್ಲಾ? ಏ ಆ ಹೀರೋನ ಕರ್ಕೊಂಡು ಬನ್ನಿ.
ನೆನ್ನೆಗಿಂತ ಇಂದು ಚೆನ್ನ ನಾ ಇಂದಿಗಿಂತ ನಾಳೆ ಚೆನ್ನ, ನೆನ್ನೆಗಿಂತ ನಿನ್ನೆಗಿಂತ ಇಂದು ಚೆನ್ನ, ಇಂದಿಗಿಂತ ನಾಳೆ ಚೆನ್ನ.
ಹಾ.
ಕಾಣದ ಶಬ್ದ ಕರೆಯಲು ನಿನ್ನ ಬಿಡುವೆ ನೀನು ನಿನ್ನ. ನಿನ್ನೆಗಿಂತ ನಿನ್ನೆಗಿಂತ ಇಂದು ಚೆನ್ನ, ಇಂದಿಗಿಂತ ನಾಳೆ ಚೆನ್ನ. ಮಾಮ, ಓ ರವಿಕೋಟಿ ತೇಜ, ಓ ನನ್ನ ರಾಜ, ನಾನು ನಿನ್ನ ಕುಸ್ತಿಗೆ, ನಿನ್ನ ಶಕ್ತಿಗೆ, ಸಾಮರ್ಥ್ಯಕ್ಕೆ ಮನಸ್ಸೋತು ಬಂದಿರುವೆ.
ಯಾಕ ಡೈಲಾಗ್ ಬೇರೆ ಅದು. ಪ್ರೇಯಸಿ ರೂಪಸಿ, ನನ್ನ ಮನಸಾರ ಕೌಸರ ಹೌಸಾರ ಕೌಸೆ, ಈ ಕುಸ್ತಿ ಪಟು ಈ ಪೈಲ್ವಾನನ್ನು ಮೆಚ್ಚಿ ಬಂದಿರುವೆಯ ಬಾ. ಮೊದಲೇ ಹೀಟಾದ ಈ ಪ್ರಕೃತಿಗೆ ಬರಿಪಿನಂತ ನಿನ್ನ ದೇಹವನ್ನು ಟಚಿಂಗ್ ಟಚಿಂಗ್ ಮಾಡಬಾರೆ ಬಾರೆ.
ಚೀ ದುಷ್ಟ, ದೂರ ಸಿರಿ.
ಆ ದೂರ ಸರಿ, ನಾನಾಗೆ ಬಂದಿರುವೆನು ನಿನ್ನ ಹತ್ತಿರ, ತಿಂಡಿ ಹೆಚ್ಚಾಗಿ ಬಂದಿರುವೆ ನಿನ್ನ ಹತ್ತಿರ.
ನಾನು ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಮೆಚ್ಚಿ ಬಂದಿರುವೆನು.
ಹ್ಮ್
ಕಳಿಸ್ಬೇಡ ನೀ ಕಚ್ಚಿ ನಡೆಯತ್ತಲ್ಲ.
ಎರಡೆರಡು ಸಲ ಗಂಟು ಹಾಕೊಂಡಿನಿ, ಆದ್ರೂ ಸಾಕಾಗ್ಯಾವ ಹುಚ್ಚಿ. ನೀ ಮೆಚ್ಚಿ ಬೆಳೆದಿದ್ರೇನು ಬಿಟ್ರೇನು, ನಾನು ನಿನ್ನನ್ನು ಬಲಾತ್ಕರಿಸುವೆ.
చూడండి,
ಯಾ ಚೂಡಲೇ ಚೂಡ ನಮ್ಮನೆ ನಮ್ಮನೆ ಕಾಟ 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 ಅಂತ ಏನ್ ನಿಮ್ಮ ಊರು ಕಟ್ ಮಾಡ್ಲೇ ಇಲ್ಲೇ?
అది కాదండి, ఇది డైలాగే వేరేలేదు, ನೀವು చెప్పుకుంటే వేరలేదు.
ಏ ಯಾವ್ದು ಕಾದಂಡಿದೆ? ನೀ ಚಪ್ ಅನ್ನಂದ್ರ ಚಪ್ಪಲ್ ತಗೊಂಡು ಹೊಡೆದ್ ಬಿಡ್ತೀನಿ ನಾ ಈಗ.
ಇವ ಏನೋ ಮಾಡಂಗ ಕಾಣತಾನ ನನ್ನ.
అది కాదండి, చూడండి.
ಎಲ್ಲಿ ಚೂಡಲೆ? ನೀ ಸ್ವಲ್ಪ ಹೊತ್ತು ಇಲ್ಲೇ ನಿಂತಿದ್ರೆ ಬೆಳತನಕ ನಿನ್ನ ಬಲಾತ್ಕಾರ ಮಾಡ್ಬಿಡ್ತೀನಿ.
ಡೈರೆಕ್ಟರ್ ಓಡಿ ಹೋದ್ ಮರ್ರೆ.
ಬರ್ತಾನ ಕಾಟ್ ಕಾಟ್ ಅಂತಾನ.
ಅಯ್ಯವ್ವ,
ಪ್ರೇಯಸಿ ರೂಪಸಿ, ಅವನ ಮಾತಿಗೆ ಮನಸ್ಸು ಕೊಡಬೇಡ, ಯಾಕಂದ್ರೆ ಪಾಗಲಿದ್ದಾನ ಅವನು.
ನೀ ಬಹಳ ಶಾಣೆ ನನ್ನ ಮಗ ಅದಿ.
ಬಾರಿ, ಮೊದಲೇ ಹೆಂಡತಿ ಸತ್ತು ಹದಿನೆಂಟು ವರ್ಷ ಆಗಿದೆ, ಬರಿಗಟ್ಟು ಹೋಗಿದ್ದೀರಿ. ಬರಿಗಟ್ಟ ಈ ದೇಹಕ್ಕೆ ಬರಿಪಿನಂತ ಟಚಿಂಗ್ ಮಾಡಬಾರಿ. ಬಾರಿ
ಮಾವ, ಏ ದುಷ್ಟ, ದೂರ ಸರಿ.
ಬಾರಿ ಪ್ರೇಯಸಿ, ಬಳಿ ಬಾರಿ ಧಾವಿಸಿ, ನಿನ್ನ ಬಿಡಲಾರೆ ನನ್ನ ಸಂಗಾತಿ, ನಿನ್ನ ಹೃದಯಾಂತರಂಗದ ಜ್ಯೋತಿ. ಬಾರಿ
ಕುಣಿ ಅನ್ಸ್ಬೇಡ
ಪ್ರೇಯಸಿ, ಇದು ಇದೇ ಇದೇನಿದು? ನಿನ್ನ ಗುಡ್ಡಗಾಡ ಪ್ರದೇಶಗಳು ಮಾಯವಾಗಿವೆ.
ಮಾವ. ಅದನ್ನ ನಮ್ ಕುಮಾರ ಮಾಮ ಬಹಳಷ್ಟು ಬೆಳೆದವ ಅಂತೇಳಿ ಜೆ ಸಿ ಬಿ ಹಚ್ಚಿ ತಿಕ್ಕಿಸ್ಬಿಟ್ಟಾನ ಮಾವ.
ಇರ್ಲಿ ಇರ್ಲಿ
ಗಟ್ಟೆ ಕುಂದ್ರ ಮಾವ.
ಇರ್ಲಿ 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 ಇರ್ಲಿ, ನಾನು ಗುಡ್ಡಗಾಡ ಪ್ರದೇಶದಲ್ಲಿ ಓಡಾಡೋ ಮಗ ಅಲ್ಲ.
ಮತ್ತ
ಏನಿದ್ರು ಬಾವಿಯಲ್ಲಿ ಈಜಾಡೋ ನನ್ನ ಮಗ.
ಮಾವ, ನಿನ್ನ ಕೈ ಮುಗಿದು ಕೇಳ್ತೀನಿ, ಬಾವಿ ಸುದ್ದಿಗೆ ಮಾತ್ರ ಹೋಗಬೇಡ.
ಏಕೆ?
ಬಾವ್ಯಾಗ ಆರು ಪುಟ್ಟಿನ ಹೆಬ್ಬ ಹೋಯ್ತು ಮಾವ.
ಆರು ಫೂಟಿನ ಹಾವು ಹುಚ್ಚಿ, ಹನ್ನೆರಡು ಫೂಟಿನ ಹೆಬ್ಬಾವನ್ನು ಹೆಡೆ ಎತ್ತಿ ಮಲಗಿಸಿ ಬಂದ ಮಗ ಇನ್ನು ಆರು ಫೂಟಿಂದ ನನ್ನನ್ನೇನು ಮಾಡಬಲ್ಲದು? ಬಾರೇ ಬಾ.
ಮಾವ, ನಾನು ಈಗ ತಾನೇ ಅರಳುವ ಮೊಗ್ಗು, ದಯವಿಟ್ಟು ನನ್ನನ್ನ ಅರಳುವಕ್ಕಿನ್ನ ಮೊದಲೇನೆ ಬುಡದಿಂದ ಹಾಕಿ ಕಿತ್ತು ಒಗಿಬೇಡ ಮಾವ.
ಏ ಸೋಗಲಾಡಿ ಗೂಗಲಿ, ಈಗ ಅರಳಕತ್ತಾಳಂತ ನೀನು ಕರ್ಕೊಂಬಂದಿದ್ದ ದೊಡ್ಡದಾಗೈತಿ ನಂದು ಅರಳ ಅರಳ ಅಂತೇಳಿ. ಹುಚ್ಚಿ, ನಾ ಅರಳದಷ್ಟ ಅಲ್ಲ, ಬಡ್ಡಿ ದರ್ಸ್ಲೆ ಎಲ್ಲ ತೆಗೆದು ಬಿಡ್ತೀನಿ. ಬಾರೇ
ನೀ ಜಗ್ಗ ಬ್ಯಾಡ ಬಿಡೋ ಸೆರಗ ಮಾವ, ನೀ ಜಗ್ಗ ಬ್ಯಾಡ ಬಿಡೋ ಸೆರಗ ಮಾವ.
ನಾ ಬಿಡಾಕ ಹಿಡ್ದಿಲ್ಲ ಬಾರ ನನ್ನ ಸಸಿಯ, ತುಂಬಿಲ್ಲ ಬಾರ ನನ್ನ ಬಾರೇ.
ನಾನು ಏನ್ ಮಾಡ್ಕೇಬೇಕು ನೀನು?
ನನಗನಿಸಿತ್ತು ಬಲಾತ್ಕಾರ ನಂದ ಆಕತಿ. ಸೀರಿ ಜಗ್ಗಿದೆ. ಈಗ ಮುಂದೇನಿರೋದು? ಹೋದ್ಲ ಏನಕ್ಕೆ ಎಲ್ಲಿ ಹೋದ್ಲು? ಇರ್ಲಿ, ಮುಂದಿನ ಪ್ರೋಗ್ರಾಮ್ ಮುಂದಿನ ವರ್ಷ ಇಟ್ಕೊಂಡ್ರೆ ಆತ.